Seventh standard, Chapter five, The Growth of British Supremacy. Hello everyone, welcome to Spark by Sona. Regulating Act seventeen seventy-three. The British officials working in East India Company started extorting money through unscrupulous means. In order to put an end to this, the British government decided to properly regulate the activities of the company and keep it under control. So British officials ಏನಿದ್ದಾರೆ, ಬ್ರಿಟಿಷ್ ಅಧಿಕಾರಿಗಳು ಏನು ಭಾರತದಲ್ಲಿ ಸೇವೆ ಮಾಡ್ತಾ ಇದ್ದಂಥ ಬ್ರಿಟಿಷ್ ಅಧಿಕಾರಿಗಳೇನಿದ್ದಾರೆ, ಹಲವು ಮಾರ್ಗಗಳಿಂದ ನಾನು ನಿಮಗೆ ಹೇಳಿದೆ, ಅವರು ಟ್ಯಾಕ್ಸ್ನ ಹೆಚ್ಚು ಕಲೆಕ್ಟ್ ಮಾಡಿಬಿಟ್ಟು ತಮ್ಮ ಬೊಕ್ಕಸಗಳನ್ನು ಭರ್ತಿ ಮಾಡ್ಕೊತಾ ಇರ್ತಾರೆ. ಈ ಹಣವನ್ನು ಅವರು ಬ್ರಿಟಿ ಅವರ ದೇಶಕ್ಕೆ ಅಂದರೆ ಇಂಗ್ಲೆಂಡಿಗೆ ನೀತಿ ಬಾಹಿರ ಚ ರೀತಿಯಲ್ಲಿ ಕಳಿಸ್ತಾ ಇರ್ತಾರೆ. ಇದನ್ನು ಕಂಟ್ರೋಲ್ ಮಾಡಲಿಕ್ಕೋಸ್ಕರ ಬ್ರಿಟಿಷ್ ಗೌರ್ಮೆಂಟ್ ಒಂದು ಆ್ಯಕ್ಟನ್ನ ಜಾರಿಗೆ ತರುತ್ತೆ. ಆ ಆ್ಯಕ್ಟ್ನ ಹೆಸರೇ ರೆಗ್ಯುಲೇಟಿಂಗ್ ಆ್ಯಕ್ಟ್. ನಿಮಗೆ ಗೊತ್ತು, ರೆಗ್ಯುಲೇಟ್ ಮೀನಿಂಗ್ ಗೊತ್ತು, ರೆಗ್ಯುಲೇಟ್ ಮೀನ್ಸ್ ಕಂಟ್ರೋಲಿಂಗ್. ಇಲ್ಲೂ ಕೂಡ ಆ ಬ್ರಿಟಿಷ್ ಅಧಿಕಾರಿಗಳನ್ನು ಕಂಟ್ರೋಲ್ ಮಾಡಲಿಕ್ಕೋಸ್ಕರ ಬ್ರಿಟಿಷ್ ಸರ್ಕಾರ ಮಾಡಿದಂಥ ಆ್ಯಕ್ಟ್ ಹೆಸರೇ ಈ Regulating Act. In this direction, the British Parliament passed the Regulating Act. According to this act, Warren Hastings got appointed as the first Governor General. After him, more than twenty people served as Governor Generals. During this period, the British converted Calcutta into their center of power and took control of the activities of the provincial government. So ಈ ಆ್ಯಕ್ಟನ್ನು ಬ್ರಿಟಿಷ್ ಪಾರ್ಲಿಮೆಂಟ್ನಲ್ಲಿ ಪಾಸ್ ಮಾಡಿರ್ತಾರೆ. ಈ ಆ್ಯಕ್ಟ್ ಪ್ರಕಾರ ಭಾರತಕ್ಕೆ ಪ್ರಥಮ ಗವರ್ನರ್ ಜನರಲ್ ಆಗಿ ಅಪಾಯಿಂಟ್ ಆದವರು ವಾರನ್ ಹೇಸ್ಟಿಂಗ್ಸ್. ಕನ್ಫ್ಯೂಷನ್ ಮಾಡ್ಕೊಬೇಡಿ, ನೀವು ಫಸ್ಟ್ ಏನು ರಾಬರ್ಟ್ ಕ್ಲೈವ್ ನೋಡ್ತೀರಾ, ಅವರು ಗವರ್ನರ್ ಆಗಿ ಅಪಾಯಿಂಟ್ ಆಗಿದ್ದು, ಇದು ಗವರ್ನರ್ ಜನರಲ್. ಸೊ ನೆಕ್ಸ್ಟ್ ಇಪ್ಪತ್ತು ಇವರಾದ ಮೇಲೆ, ವಾರನ್ ಹೇಸ್ಟಿಂಗ್ಸ್ ಆದಮೇಲೆ ಇಪ್ಪತ್ತು ಜನ ಗವರ್ನರ್ ಜನರಲ್ ಆಗಿ ಭಾರತದಲ್ಲಿ ಸೇವೆ ಮಾಡ್ತಾರೆ. ಈ ಸಮಯದಲ್ಲಿ ವಾರನ್ ಹೇಸ್ಟಿಂಗ್ಸ್ ಭಾರತಕ್ಕೆ ಬಂದ ಸಮಯದಲ್ಲಿ ಬ್ರಿಟಿಷರು ಮೊದಲೆಲ್ಲ ಮೊದಲು ನಾನು ನಿಮಗೆ ಹೇಳಿದೆ ಬಂಗಾಲ ಪ್ರಾವಿನ್ಸ್ನ ಅವರು ತಮ್ಮ ಕಂಟ್ರೋಲಲ್ಲಿ ಇಟ್ಕೊಂಡಿದ್ರು ಅಂತ. ಈಗ ನೆಕ್ಸ್ಟ್ ಕಲ್ ಕಲ್ಕತ್ತಾವನ್ನು ತಮ್ಮ ಕೇಂದ್ರವನ್ನಾಗಿ ಮಾಡಿಕೊಂಡು ಅದರ ಮೂಲಕ ಅವರು ಬೇರೆ ಎಲ್ಲ ಪ್ರಾವಿನ್ಷನಲ್ ಗೌರ್ಮೆಂಟನ್ನು ಕಂಟ್ರೋಲ್ ಮಾಡ್ತಾ ಇರ್ತಾರೆ. In order to correct the defects of Regulating Act, the British government enacted Pitt's India Act in seventeen eighty-four. ಕೆಲವೊಂದು ಬ್ರಿ ಈ ರೆಗ್ಯುಲೇಟಿಂಗ್ ಆ್ಯಕ್ಟ್ನಲ್ಲಿ ಆದಂತಹ ಕೆಲವೊಂದು ತಪ್ಪುಗಳನ್ನು ತಿದ್ದುಪಡಿ ಮಾಡಲಿಕ್ಕೋಸ್ಕರ ಬ್ರಿಟಿಷ್ ಸರ್ಕಾರದಲ್ಲಿ ಆದಂಥ ಇನ್ನೊಂದು ಆ್ಯಕ್ಟ್ ಯಾವುದು ಅಂದರೆ ಪಿಟ್ಸ್ ಇಂಡಿಯಾ ಆ್ಯಕ್ಟ್ ಅಂತ. ಅದು ಸೆವೆಂಟೀನ್ ಏಯ್ಟಿ ಫೋರಲ್ಲಿ ಆಗುತ್ತೆ. ನಿಮಗೆ ಟೆಂತ್ನಲ್ಲಿ ಇದು ಇಂಪಾರ್ಟೆಂಟ್ ಟಾಪಿಕ್ ಆಗಿದೆ, ಅಲ್ಲಿ ನೀವು ಇದನ್ನು ಡೀಟೇಲ್ ಆಗಿ ಕಲಿತೀರಾ.
Anglo Mysore Wars seventeen sixty seven to seventeen ninety nine. Children, in the following chapters you will learn in detail about four wars fought by Hyder Ali and Tipu Sultan against the British. ನೀವು ಮುಂಬರುವ ಪಾಠಗಳಲ್ಲಿ ಹೈದರಾಲಿ ಟಿಪ್ ಹೈದರಾಲಿ ಹಾಗೂ ಟಿಪ್ಪು ಸುಲ್ತಾನ್ ಸೇರಿ ಬ್ರಿಟಿಷರ ವಿರುದ್ಧ ಮಾಡಿದಂಥ ಯುದ್ಧಗಳ ಬಗ್ಗೆ ಕಲಿತೀರಾ. ಆ ಯುದ್ಧಗಳನ್ನು ನಾವೇನಂತ ಕರಿತೀವಿ ಅಂದರೆ ಆಂಗ್ಲೋ ಮೈಸೂರ್ ವಾರ್ ಅಂತ ಕರಿತೀವಿ. ನಿಮಗೆ ಗೊತ್ತು, ಮೈಸೂರಿನ ಒಡೆಯರೇನಿದ್ದಾರೆ ಆ ಸಮಯದಲ್ಲಿ ಮೈಸೂರಿನ ಒಡೆಯರು ಅಷ್ಟು ಬಲಿಷ್ಠರಾಗಿರೋದಿಲ್ಲ. ಆವಾಗ ಹೈದರಾಲಿ ಅವರ ದಂಡನಾಯಕನಾಗಿ ಬರ್ತಾರೆ. ಹೈದರಾಲಿಯ ಮಗನೇ ಈ ಟಿಪ್ಪು ಸುಲ್ತಾನ್. ಇವರು ಮೈಸೂರಿನ ಒಡೆಯರ ಬದಲಾಗಿ ಅವರೇ ರಾಜ್ಯವನ್ನು ಆಳ್ತಾ ಇರ್ತಾರೆ. ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಹಾಗೂ ಬ್ರಿಟಿಷರ ಮಧ್ಯ ನಾಲ್ಕು ಯುದ್ಧಗಳು ನಡೆಯುತ್ತೆ. ಈ ನಾಲ್ಕನೇ ಯುದ್ಧದಲ್ಲಿ ಅಂದರೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ನಡೆದಂತಹ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಮರಣ ಹೊಂದುತ್ತಾನೆ. ಈ ಇದಾದ ನಂತರ ಆ ಸಮಯದಲ್ಲಿ ಬ್ರಿಟಿಷರಿಗೆ ಆಂಗ್ಲೋ ಮರ ಮೈಸೂರು ಯುದ್ಧದಲ್ಲಿ ಸಹಾಯಕ್ಕೆ ನಿಂತವರಂದ್ರೆ ಹೈದರಾಬಾದ್ನ ನಿಜಾಮರು, ಅದೇ ರೀತಿಯಲ್ಲಿ ಮರಾಠರು. ಅದಕ್ಕೋಸ್ಕರ ಈ ಹೋಲ್ ಕಿಂಗ್ಡಮ್ ಏನಿದೆ ಅಂದರೆ ಒಡೆಯರ ಮೈಸೂರು ಕಿಂಗ್ಡಮ್ ಏನಿದೆ ಅದನ್ನು ನಾಲ್ಕು ಪಾರ್ಟ್ ಮಾಡಿ ಒಂದು ಪಾರ್ಟನ್ನು ಅವ್ರು ತಮಗೋಸ್ಕರ ಇಟ್ಕೊತಾರೆ, ಒಂದು ಪಾರ್ಟ್ನ ಅವರಿಗೆ ಸಹಾಯಕ್ಕೆ ನಿಂತಂಥ ನಿಜಾಮರಿಗೆ ಕೊಡ್ತಾರೆ, ಅದೇ ರೀತಿಯಲ್ಲಿ ಇನ್ನೊಂದು ಪಾರ್ಟ್ ಪಾರ್ಟ್ನ ಮರಾಠರಿಗೆ ಕೊಡ್ತಾರೆ, ಇನ್ನೊಂದು ಪಾರ್ಟ್ನಲ್ಲಿ ಇನ್ನೊಂದು ಪಾರ್ಟ್ ಏನಿರುತ್ತೆ ಅದನ್ನು ಮೈಸೂರು ಒಡೆಯರ್ ಫ್ಯಾಮಿಲಿಗೆ ತಿರುಗಿ ವಾಪಸ್ ಕೊಡ್ತಾರೆ. Due to this, the strength of British in South India gradually improved. ಇದಾದ ನಂತರ ಬ್ರಿಟಿಷರ ಪವರ್ ಏನಿದೆ ಸೌತ್ ಇಂಡಿಯಾದಲ್ಲಿ, ಇಷ್ಟೋ ತನಕ ಅವರು ನಾರ್ತ್ ಇಂಡಿಯಾದಲ್ಲಿ ಪವರ್ ತೋರಿಸಿದ್ರ ಬಗ್ಗೆ ನೀವು ನೋಡಿದ್ರಿ, ಸೌತ್ ಇಂಡಿಯಾದಲ್ಲೂ ತಮ್ಮ ಪವರ್ನ ಅವರು ಸ್ಟ್ರಾಂಗ್ ಮಾಡ್ಕೊತಾರೆ. ನೆಕ್ಸ್ಟ್ ಇವಾಗ ಆಂಗ್ಲೋ ಮರಾಠ ಯುದ್ಧಗಳು ಹೇಗಾಯಿತು, ಏನಾಯಿತು ಅನ್ನೋದನ್ನು ನೋಡೋಣ. Seventeen seventy five to eighteen eighteen, the Marathas who were defeated in the third battle of Panipat soon recovered. However, within a short period of time, internal conflicts arose among them. To take advantage of this, the British used many political strategies. Anglo Mysore ಯುದ್ಧಗಳು ಹೇಗೆ ನಡೆಯುತ್ತೆ ಅದೇ ರೀತಿಯಲ್ಲಿ ಆಂಗ್ಲೋ ಮರಾಠ ಯುದ್ಧಗಳು ಕೂಡ ನಡೆಯುತ್ತೆ. ಮೂರನೇ ಪಾಣಿಪತ್ ಯುದ್ಧದಲ್ಲಿ ಸೋಲನ್ನು ಅನುಭವಿಸಿ ನಷ್ಟವನ್ನು ಅನುಭವಿಸಿದಂತಹ ಈ ಮರಾಠರು ಸ್ವಲ್ಪದ್ರಲ್ಲೇ ಚೇತರಿಸ್ಕೊಳ್ತಾರೆ. ಅವರು ಹಾಗೆ ಚೇತರಿಸಿಕೊಂಡ ಸಮಯದಲ್ಲೇ ಏನಾಗುತ್ತೆ ಅಂದರೆ ಅವರವರ ಮಧ್ಯದಲ್ಲೇ ಯುದ್ಧಗಳು ಪ್ರಾರಂಭ ಆಗುತ್ತೆ. ಅಂದರೆ ಮರಾಠರು ತುಂಬ ಪಂಗಡಗಳಿದ್ದು ಅವರವರ ಮಧ್ಯದಲ್ಲೇ ಯುದ್ಧಗಳು ಸ್ಟಾರ್ಟ್ ಆಗುತ್ತೆ. To take advantage of this, the British use many political strategies. ನಿಮಗೆ ಗೊತ್ತು, ಯಾವಾಗ ನಮ್ಮ ನಮ್ಮಲ್ಲೇ ತೊಂದರೆ ಇರುತ್ತೆ ಆವಾಗ ಮೂರನೇವರು ಅದರಿಂದ ಲಾಭ ತಗೊತಾರೆ. ಅದೇ ರೀತಿ ಬ್ರಿಟಿಷರು ಕೂಡ ನಮ್ಮ ನಮ್ಮಲ್ಲೇ ಇದ್ದಂಥ ಜಗಳ, ಅಂದರೆ ಮರಾಠರ ಮಧ್ಯದಲ್ಲೇ ಇದ್ದಂಥ ಜಗಳದ ಸಮಯದಲ್ಲಿ ಅದನ್ನು ಅವರು ತಮ್ಮ ಒಳಿತಿಗಾಗಿ ಬಳಸ್ಕೊಳ್ಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. In addition, they fought three wars with Marathas.
These wars are called Anglo Maratha Wars. ಈ ಅದರ ಇದರ ಮಧ್ಯದಲ್ಲಿ ಈ ಬ್ರಿಟಿಷರು ಮತ್ತು ಮರಾಠರ ಮಧ್ಯೆ ಮೂರು ಯುದ್ಧಗಳು ನಡೆಯುತ್ತವೆ. ಅವುಗಳನ್ನೇ ನಾವು ಮರಾಠ ಯುದ್ಧಗಳು ಅಂತ ಕರಿತೀವಿ. Peshwa surrender to the British. The Maratha were defeated in this wars and they and their areas came under the control of British. The British abolished the post of Peshwa. ನಿಮಗೆ ಗೊತ್ತು, ಮರಾಠರಲ್ಲಿ ಪ್ರಮುಖ ಸ್ಥಾನವನ್ನು ಪೇಶ್ವಾ ಅನ್ನುವಂಥ ವ್ಯಕ್ತಿ, ಅಂದರೆ ಅವರ ಪ್ರಧಾನಮಂತ್ರಿಗೆ ಇತ್ತು. ಈ ಪ್ರ ಪೇಶ್ವಾ ಏನಾಗ್ತಾನೆ ಅಂದರೆ, ಮೂರನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಪೇಶ್ವಾ ಬಾ ಬ್ರಿಟಿಷರಿಗೆ ಸರೆಂಡರ್ ಆಗ್ತಾರೆ. ಇದಾದ ನಂತರ ಪೂರ್ಣವಾಗಿ ಮರಾಠ ಕಿಂಗ್ಡಮ್ ಏನಿದೆ ಅದು ಬ್ರಿಟಿಷರ ಕೈ ಕೆಳಗೆ ಬರುತ್ತೆ. ಅದರ ಜೊತೆಗೆ ಪೇಶ್ವಾ ಪೋಸ್ಟ್ ಏನಿರುತ್ತೆ ಅದನ್ನು ಕೂಡ ಬ್ರಿಟಿಷು ಅಬಾಲಿಷ್ ಮಾಡ್ತಾರೆ, ಅಂದರೆ ನಿರ್ನಾಮ ಮಾಡ್ತಾರೆ. Anglo-Sikh Wars. There were many sects among Sikhs in the later part of eighteenth century. Those sects were called Misl. An adventurous youth named Ranjit Singh was the leader of one Misl. At the age of eighteen, he became the king of Lahore. ಸಿಖ್ಖರಲ್ಲಿ ಬಹಳ ಪಂಗಡಗಳಿರುತ್ತೆ. ಆ ಪಂಗಡಗಳನ್ನು ಅವರು ಮಿಸಲ್ ಅಂತ ಕರೀತಿರ್ತಾರೆ. ಇಂತಹ ಪಂಗಡಗಳಲ್ಲಿ ಒಂದು ಪಂಗಡದ ಲೀಡರ್ ಯಾರಾಗಿರ್ತಾರೆ ಅಂದರೆ ರಂಜಿತ್ ಸಿಂಗ್ ಆಗಿರ್ತಾನೆ. ಈ ವ್ಯಕ್ತಿ, ಈ ರಂಜಿತ್ ಸಿಂಗ್ ಏನಿದ್ದಾರೆ, ಇವರು ಯುವ ರಾಜನಾಗಿರ್ತಾನೆ. ಈ ರಂಜಿತ್ ಸಿಂಗ್ ಲಾಹೋರ್ನ ರಾಜನಾಗ್ತಾನೆ. ರಣಜಿತ್ ಸಿಂಗ್ನ ಬಹಳ ದೊಡ್ಡ ಸಾಧನೆ ಏನಂದರೆ, ಎಲ್ಲ ಸಿಖ್ಖರನ್ನು ಒಕ್ಕೂಡಿಸ್ಬಿಟ್ಟು ಅವ್ರನ್ನ ಒಂದು ಪೊಲಿಟಿಕಲ್ ಫೋರ್ಸ್ ಆಗಿ ಕನ್ವರ್ಟ್ ಮಾಡಿದಂದರೆ ಈ ರಂಜಿತ್ ಸಿಂಗ್. Rit he ruled Punjab for over four decades. He is one of the memorable kings of the modern India. Ranjit Singh ಅನ್ನುವನು ಪಂಜಾಬನ್ನು ನಲವತ್ತು ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾನೆ. ನಮ್ಮ ಆಧುನಿಕ ಭಾರತದ ಕೆಲವೊಂದು ರಾಜರಲ್ಲಿ ಜ್ಞಾಪಕ ಇಟ್ಕೊಳ್ಬೇಕಾದಂಥ ಒಬ್ಬ ರಾಜನ ಹೆಸರು ಅಂದರೆ ಈ ರಂಜಿತ್ ಸಿಂಗ್. After the death of Ranjit Singh, political turmoil surfaced in the state. The, the British were awaiting for such as such time as a opportune. Four battles were fought between the Sikh and the English. Finally, the Sikh lost and Punjab became under the British rule in eighteen forty-nine. Ranjit Singh ಇದ್ದಾಗ ಬ್ರಿಟಿಷರ ಪವ ರಣಜಿತ್ ಸಿಂಗ್ ಇದ್ದಾಗ ಈ ಸಿಖ್ಖರ ಪವರ್ ಬಹಳ ಸ್ಟ್ರಾಂಗ್ ಆಗಿರುತ್ತೆ. ರಣಜಿತ್ ಸಿಂಗನ ಸಾವಿನ ನಂತರ ಏನಾಗುತ್ತೆ ಅಂದರೆ, ಆ ದೇಶದಲ್ಲಿ ರಾಜಕೀಯ ದುರಸ್ ದುರವಸ್ಥೆ ಪ್ರಾರಂಭ ಆಗುತ್ತೆ. ಬ್ರಿಟಿಷರು ಇದೇ ಅವಸ್ಥೆಗೋಸ್ಕರ ಕಾಯ್ತಾ ಇರ್ತಾರೆ. ಅವರು ಅದನ್ನು ಸದುಪಯೋಗ ಪಡಿಸ್ಕೊತಾರೆ. ಬ್ರಿಟ್ ಬ್ರಿಟಿಷರು ಮತ್ತು ಸಿಖ್ಖರ ಮಧ್ಯೆ ನಾಲ್ಕು ಯುದ್ಧಗಳು ನಡೆಯುತ್ತೆ. ಅದನ್ನೇ ನಾವು ಆಂಗ್ಲೋ ಸಿಖ್ ಯುದ್ಧಗಳು ಅಂತ ಕರಿತೇವೆ. ಕೊನೆಯಲ್ಲಿ ಸಿಖ್ಖರು ಸೋತು ಹೋಗ್ತಾರೆ. ಪೂರ್ಣ ಪಂಜಾಬ್ ಏರಿಯಾ ಏನಿದೆ ಅದು ಬ್ರಿಟಿಷರ ಕೈ ಕೆಳಗೆ ಸಾವಿರದ ಎಂಟುನೂರ ನಲವತ್ತೊಂಬತ್ತರಲ್ಲಿ ಬರುತ್ತೆ.